ನಿಮ್ಮೊಂದಿಗೆ ನೀವು ಪ್ರೀತಿಸುವವರು ನಿಮ್ಮಿಂದ ಮುಚ್ಚಿಟ್ಟಿರುವಂತಹ ಭಾವನೆ ಏನಿದೆ ಅಂತ ಹೇಳಿ ನೋಡೋಣ. ಈ 4 ಕಾರ್ಡಲ್ಲಿ ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್, ಸೆಕೆಂಡ್, ಥರ್ಡ್ ಹಾಗೂ ಫೋರ್ತ್. ಇದು 4ರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನಿಮ್ಮ ಪ್ರೇಮಿ ನಿಮ್ಮಿಂದ ನಿಮಗೆ ಹೇಳದೆ ಯಾವ ವಿಚಾರವನ್ನು ಅವರು ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂತಹದ್ದು ತಿಳ್ಕೊಳ್ಳೋಣ. ನಿಮ್ಮಿಂದ ಯಾವ ವಿಷಯವನ್ನು ನಿಮಗೆ ಹೇಳದೆ ಮುಚ್ಚಿಟ್ಟಿದ್ದಾರೆ ಅನ್ನುವಂತಹದ್ದು. ಓಕೆ, ಈಗ ಫಸ್ಟ್ ಒನ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅವರಿಗೋಸ್ಕರ ರೀಡಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮ ಏಂಜಲನ್ನು ಕೂಡ ಒಮ್ಮೆ ನೆನಪು ಮಾಡ್ಕೊಳ್ಳಿ. ನಿಮ್ಮ ಪ್ರೇಮಿ ನಿಮ್ಮಿಂದ ಯಾವ ವಿಚಾರವನ್ನು ಮುಚ್ಚಿಟ್ಟಿದ್ದಾರೆ ಅಂತ ಅಂದರೆ, ಅವರ ನಿಮ್ಮ ಬಗ್ಗೆ ನೀವು ನಿಮ್ಮ ಜೀವನ ತುಂಬ ಕಷ್ಟದಿಂದ ನೀವು ಮುಂದೆ ಬಂದಿದ್ದೀರಾ ಅನ್ನುವಂತಹದ್ದನ್ನು ಅವರು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇಲ್ಲ ಅನ್ನುವಂತಹದ್ದನ್ನು ಕೂಡ ಇಲ್ಲಿ ತಿಳಿತಾ ಇದೆ. ಹಾಗೆ ಮುಂದಿನ ದಿನಗಳಲ್ಲಿ ಯಾವುದೋ ಒಂದು ರೀತಿ ನಿಮ್ಮ ಜೀವನ ಉತ್ತಮ ರೀತಿಯಲ್ಲಿ ಸಾಗುತ್ತೆ ಅನ್ನುವಂತಹದ್ದು ಕೂಡ ಅವರಿಗೆ ತಿಳಿದಿದೆ. ಆ ವಿಚಾರವನ್ನು ಕೂಡ ಅವರು ನಿಮ್ಮಿಂದ ಮುಚ್ಚಿಟ್ಟಿದ್ದಾರೆ ಅನ್ನುವಂಥದ್ದು. ಅಂದರೆ ನಿಮ್ಮ ಹತ್ರ ಹೇಳ್ತಾ ಇಲ್ಲ, ಅವರ ಮನಸ್ಸಿನಲ್ಲಿ ಆ ವಿಚಾರ ಇದ್ದರೂ ಕೂಡ ಅವರು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇಲ್ಲ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಅಂದರೆ ಮೊದಲಿನ ದಿನಗಳು ಯಾವುದೋ ಒಂದು ರೀತಿ ನಿಮ್ಮ ಜೀವನದಲ್ಲಿ ಕಷ್ಟ ಇತ್ತು, ಆದರೆ ಈಗ ನೀವು ನಿಮ್ಮ ಜೀವನ ಒಂದು ಉತ್ತಮ ರೀತಿಯಲ್ಲಿ ಸಾಗ್ತಾ ಇದೆ. ಹಾಗೂ ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಜೀವನ ಯಾವುದೋ ಒಂದು ರೀತಿಯಲ್ಲಿ ಯಶಸ್ಸಿನ ಕಡೆಗೆ ಸಾಗುತ್ತೆ ಅನ್ನುವಂಥದ್ದು ಅವರಿಗೆ ಗೊತ್ತಿದೆ. ಆದರೆ ನಿಮ್ಮೊಂದಿಗೆ ಅದನ್ನು ಹೇಳದೆ ಅವರ ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ನಿಮ್ಮ ಮಾತು ತುಂಬಾ ಅವರಿಗೆ ಇಷ್ಟ ಅನ್ನುವಂತಹದ್ದು, ಆದರೆ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇಲ್ಲ. ನೀವು ನೋಡಲಿಕ್ಕೆ ಕೂಡ ತುಂಬ ಸುಂದರವಾಗಿದ್ದೀರಾ ಅನ್ನುವಂತಹದ್ದು ಕೂಡ ಅವರು ನಿಮ್ಮ ಹತ್ರ ಯಾವತ್ತೂ ಕೂಡ ಹೇಳಿಲ್ಲ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ನಿಮ್ಮನ್ನು ಯಾವಾಗಲೂ ನೋಡಬೇಕಂತ ಬಯಸ್ತಾರೆ, ನಿಮ್ಮ ಜೊತೆ ಮಾತಾಡಬೇಕು ಅನ್ನುವಂತಹದ್ದು ಕೂಡ ತುಂಬ ಅವರಿಗೆ ಆಸೆ ಇದೆ. ಆದರೆ ಅವರು ನಿಮ್ಮೊಂದಿಗೆ ಅದನ್ನು ಯಾವತ್ತೂ ಕೂಡ ಶೇರ್ ಮಾಡ್ಕೊಳ್ಳೋದಿಲ್ಲ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಅವರ ಕಷ್ಟಗಳನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೊಳ್ಬೇಕು ಅಂತ ಯಾವಾಗಲೂ ಬಯಸ್ತಾರೆ, ಆದರೆ ಅದನ್ನು ಅವರು ಪೂರ್ತಿಯಾಗಿ ಅವರು ಹೇಳಲ್ಲ ಅನ್ನುವಂಥದ್ದು ಕೂಡ ಇಲ್ಲಿ ತಿಳಿತಾ ಇದೆ. ನಿಮ್ಮ ಹತ್ರ ಯಾವಾಗಲೂ ಮಾತಾಡಬೇಕು ಅನ್ನುವಂಥದ್ದನ್ನು ಕೂಡ ಅವರು ಮಾತಾಡಬೇಕು ಅನಿಸುತ್ತೆ ಅನ್ನುವಂಥದ್ದನ್ನು ಕೂಡ ಅವರು ಹೇಳದೆ ಅವರ ಮನಸ್ಸಿನಲ್ಲೇ ಬಚ್ಚಿಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ತಿಳಿತಾ ಇದೆ. ನೀವು ರಾಣಿಯ ಹಾಗೆ ಇದ್ದೀರಾ ಅನ್ನುವಂಥದ್ದು, ಅಂದರೆ ನಿಮ್ಮ ಹತ್ರ ಹಣಕಾಸು ಕೂಡ ಹೆಚ್ಚಿರುವ ಸಾಧ್ಯತೆ ಇದೆ ಅನ್ನುವಂಥದ್ದು. ಅಂದರೆ ನಿಮ್ಮ ಹತ್ರ ನಿಮಗೆ ಒಂದು ಉತ್ತಮ ಜೀವನವನ್ನು ನಡೆಸಲಿಕ್ಕೆ ಆಗುವಷ್ಟು ಹಣಕಾಸೆಲ್ಲ ನಿಮ್ಮ ಹತ್ರ ತುಂಬಾ ಚೆನ್ನಾಗಿದೆ ಅನ್ನುವಂತಹದ್ದು ಕೂಡ ಅವರಿಗೆ ತಿಳಿದಿದೆ. ಹಾಗೆ ನಿಮ್ಮನ್ನು ಬೇರೆಯವರು ಕೂಡ ಪ್ರೀತಿಸ್ತಾರೆ ಅನ್ನುವಂಥದ್ದು ಕೂಡ ನಿಮ್ಮ ಪ್ರೇಮಿಗೆ ಗೊತ್ತಿದೆ. ಅದನ್ನು ಕೂಡ ಅವರು ನಿಮ್ಮ ಹತ್ರ ಶೇರ್ ಮಾಡೋದಿಲ್ಲ. ಮಾಡಬೇಕು ಅನಿಸಿದ್ರು ಕೂಡ ಅವರು ಅವರ ಮನಸ್ಸಿನಲ್ಲೇ ನಿಮ್ಮೊಂದಿಗೆ ಹಂಚಿಕೊಳ್ಳದೆ ಇದ್ದಾರೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಹಾಗೂ ನೀವು ತುಂಬಾ ಸುಂದರವಾಗಿದ್ದೀರಾ ಅನ್ನುವಂತಹದ್ದನ್ನು ಕೂಡ ಅವರು ನಿಮ್ಮೊಂದಿಗೆ ಯಾವತ್ತೂ ಕೂಡ ಹೇಳ್ಕೊಳ್ಳೋದಿಲ್ಲ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ನೀವು ಎಷ್ಟೇ ಕಷ್ಟ ಇದ್ದರೂ ಅದನ್ನೆಲ್ಲವನ್ನು ದಾಟಿಬಿಟ್ಟು ನೀವು ಸ್ಟ್ರಾಂಗ್ ಆಗಿ ನಿಮ್ಮ ಜೀವನದಲ್ಲಿ ಮುಂದೆ ಸಾಗ್ತೀರಾ ಅನ್ನುವಂಥದ್ದು. ಯಾವುದೇ ರೀತಿಯ ಕಷ್ಟಗಳು ಬಂದರೂ ಕೂಡ ಅದೆಲ್ಲವನ್ನು ಎದುರಿಸಿ ನೀವು ಸ್ಟ್ರಾಂಗ್ ಆಗಿ ನಿಲ್ತೀರಾ. ಅದೆಷ್ಟೇ ಕಷ್ಟ ಇದ್ದರೂ ನೀವು ಬೇಗ ಅದರಿಂದ ರಿಕವರಿ ಆಗ್ತೀರಾ ಅನ್ನುವಂಥದ್ದು ಅವರಿಗೆ ತಿಳಿದಿದೆ. ಆದರೆ ಅದನ್ನು ನಿಮ್ಮೊಂದಿಗೆ ಅವರು ಶೇರ್ ಮಾಡೋದಿಲ್ಲ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಆ ವಿಷಯನ ನಿಮ್ಮ ಹತ್ರ ಅವರಿಗೆ ಗೊತ್ತಿದೆ ಅದು, ಆದರೆ ನಿಮ್ಮ ಹತ್ರ ಅದನ್ನು ಹೇಳ್ಕೊಳ್ಳೋದೇ ಹಾಗೆ ಇದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಓಕೆ, ನಿಮ್ಮ ಇಂಟ್ಯೂಷನ್ ತುಂಬಾ ಸ್ಟ್ರಾಂಗ್ ಆಗಿದೆ ಅನ್ನುವಂಥದ್ದು. ಅಂದರೆ ನೀವು ಏನಾದರೂ ಒಂದು ಅಂದರೆ ಅವರು ಏನಾದರೂ ಮನಸ್ಸಿನಲ್ಲಿ ಬಯಸಿದಾಗ ನೀವು ಅವರಿಗೆ ಕಾಲ್ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಾಗ, ಅಂದರೆ ಅವರು ನಿಮ್ಮ ಕಾಲನ್ನು ಬಯಸ್ತಾ ಇರ್ತಾರೆ, ಕಾಲ್ ಮಾಡಬೇಕು ಈಗ ನೀವು ಅವರಿಗೆ ಕಾಲ್ ಮಾಡಬೇಕು ಅನ್ನುವಂತಹದ್ದೆಲ್ಲ ಅವರ ಮನಸ್ಸಿನಲ್ಲಿ ಇದ್ದಾಗ ನೀವು ಅವರಿಗೆ ಕಾಲ್ ಮಾಡ್ತೀರಾ ಅಥವಾ ಅವರನ್ನು ಮೀಟ್ ಅವರು ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಾಗ ನೀವು ಅವರಿಗೆ ಹೇಳ್ತೀರಾ ಮೀಟ್ ಮಾಡೋಣ ಅಂತ ಹೇಳಿಬಿಟ್ಟು, ಈ ರೀತಿಯಾದಂಥದ್ದು. ಸೊ ನಿಮ್ಮ ಇಂಟ್ಯೂಷನ್ ತುಂಬಾ ಸ್ಟ್ರಾಂಗ್ ಇದೆ ಅನ್ನುವಂಥದ್ದು ಕೂಡ ಅವರಿಗೆ ಗೊತ್ತಿದೆ. ಕೆಲವೊಮ್ಮೆ ಅವರು ನಿಮಗೆ ಮೊದಲೇ ಎಲ್ಲ ಗೊತ್ತಾಗುತ್ತಲ್ಲ ಅನ್ನುವಂತಹದ್ದನ್ನು ಕೂಡ ಮನಸ್ಸಿನಲ್ಲಿ ಅಂದ್ಕೊಂಡಿರ್ತಾರೆ. ಆದರೆ ನಿಮ್ಮ ಹತ್ರ ಶೇರ್ ಮಾಡಿರಲ್ಲ. ಯಾಕಂದರೆ ಅವರು ನಿಮ್ಮ ಹತ್ರ, ಅಂದರೆ ನಾನೀಗ ನಿಮಗೆ ಕಾಲ್ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ನೀನೇ ಕಾಲ್ ಮಾಡಿದೆ, ಈ ರೀತಿಯ ಒಂದು ವಿಷಯಗಳನ್ನು ಅವರು ಶೇರ್ ಮಾಡ್ಕೋಬೇಕು ಅಂದ್ಕೊಳ್ತಾರೆ ಮನಸ್ಸಲ್ಲಿ. ಆದರೆ ಅವರು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರಲ್ಲ ಅನ್ನುವಂಥ ವಿಚಾರ ಇಲ್ಲಿ ತಿಳಿತಾ ಇದೆ. ಅಂದರೆ ನಿಮ್ಮ ಇಂಟ್ಯೂಷನ್ ತುಂಬ ಸ್ಟ್ರಾಂಗ್ ಆಗಿದೆ. ಅವರು ಏನೇ ಮನಸ್ಸಲ್ಲಿ ನೆನಪಿಸಿದ್ರು ಕೂಡ ಆ ಒಂದು ರೀತಿಯಲ್ಲಿ ನಿಮಗೆ ಅದು ತಿಳಿಯುತ್ತೆ ಅನ್ನುವಂತಹದ್ದು ಅವರ ಮನಸ್ಥಿತಿ ಆಗಿದೆ. ಹಾಗೆ ಆ ವಿಚಾರ ಅವರು ನಿಮ್ಮ ಹತ್ರ ಎಲ್ಲೂ ಶೇರ್ ಮಾಡಿರಲ್ಲ ಅನ್ನುವಂಥದ್ದು, ಅವರ ಮನಸ್ಸಿನಲ್ಲೇ ಮುಚ್ಚಿಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಸೊ ಇದಿಷ್ಟು ಫಸ್ಟ್ ಒನ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರ ಅವರಿಗೋಸ್ಕರ ಇದಿಷ್ಟು ರೀಡಿಂಗ್ ಆಗಿದೆ. ಸೊ ಇದು general reading. ನಿಮಗೆ ಈ ರೀಡಿಂಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ತಿಳಿಸಿ. ಸೆಕೆಂಡ್ ಪೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಸೆಕೆಂಡ್ ಕಾರ್ಡ್, ಈ ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೊಂಡಿರೋರಿಗೆ ಈ ರೀಡಿಂಗ್ ನಿಮ್ಮ ಪ್ರೇಮಿ ನಿಮ್ಮ ಬಗ್ಗೆ ಏನು ಅವರ ಮನಸ್ಸಿನಲ್ಲಿ ನಿಮ್ಮ ಹತ್ರ ಶೇರ್ ಮಾಡದೆ ಮುಚ್ಚಿಟ್ಟಿದ್ದಾರೆ ಭಾವನೆಗಳು ಅಂತ ನೋಡೋಣ. ಓಕೆ, ನಿಮ್ಮ ಏಂಜಲನ್ನು ಒಮ್ಮೆ ನೆನಪು ಮಾಡ್ಕೊಳ್ಳಿ. ನೀವು ಸ್ವಲ್ಪ ಜೋರು ಜೋರು ಅನ್ನುವಂತಹದ್ದು ಕೂಡ ಅವರ ಮನಸ್ಸಿನಲ್ಲಿ ಗೊತ್ತಿದೆ. ಅಂದರೆ ಕೆಲವೊಮ್ಮೆ ನೀವು ಹೇಳಿದ ಹಾಗೆ ಅವರು ಕೇಳಬೇಕು ಅನ್ನುವಂಥ ಸಂದರ್ಭಗಳು ಕೂಡ ಇರ್ಬೋದು. ಅಂದರೆ ನೀವೇನಾದರೂ ಹೇಳಿದರೆ ಅದನ್ನೇ ಅವರು ಕೇಳಬೇಕು ಅನ್ನುವಂಥದ್ದು, ಆ ರೀತಿಯ ಮನಸ್ಥಿತಿ ಕೂಡ ಅವರ ಮನಸ್ಸಿನಲ್ಲಿ ನಿಮ್ಮ ಹತ್ರ ಶೇರ್ ಮಾಡದೆ ಕೂಡ ಇದ್ದಾರೆ ಅನ್ನುವಂತಹದ್ದು. ಮತ್ತು ಕೆಲವೊಮ್ಮೆ ನಿಮಗೆ ಕೋಪ ಕೂಡ ಜಾಸ್ತಿ, ಅವ್ರಿಗಿಂತನೂ ನಿಮಗೆ ಜಾಸ್ತಿ ಇದೆ ಅನ್ನುವಂಥದ್ದು ಕೂಡ ಅವರ ಮನಸ್ಸಿನಲ್ಲಿ ಇದೆ ಅನ್ನುವಂತಹದ್ದು ಕೂಡ ಅವರು ನಿಮ್ಮೊಂದಿಗೆ ಶೇರ್ ಮಾಡದೆ ಮನಸ್ಸಿನಲ್ಲಿ ಮುಚ್ಚಿಟ್ಟಿದ್ದಾರೆ, ನಿಮ್ಮ ಹತ್ರ ಹೇಳದೆ ಅನ್ನುವಂಥದ್ದು ಕೂಡ ಇಲ್ಲಿ ತಿಳಿತಾ ಇದೆ. ನಿಮ್ಮೊಂದಿಗೆ ತುಂಬ ಪ್ರೀತಿ ಅನ್ನುವಂಥದ್ದು ಅವರಿಗೆ ಇದೆ. ನಿಮ್ಮ ಜೊತೆಯಲ್ಲೇ ಯಾವಾಗಲೂ ಇರಬೇಕು, ಜೀವನ ಪೂರ್ತಿ ನಿಮ್ಮ ಜೊತೆಯಲ್ಲೇ ಇರಬೇಕು, ಪ್ರತಿ ಕ್ಷಣವೂ ನಿಮ್ಮ ಜೊತೆಯಲ್ಲಿ ಇರಬೇಕು ಅನ್ನುವಂತಹದ್ದು ಅವರ ಮನಸ್ಸಿನಲ್ಲಿ ಯಾವಾಗಲೂ ಅವರಿಗೆ ಅನ್ನಿಸ್ತಾ ಇರುತ್ತೆ. ಆದರೆ ನಿಮ್ಮ ಹತ್ರ ಅದನ್ನು ಶೇರ್ ಮಾಡ್ಕೊಂಡಿರಲ್ಲ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಯಾವಾಗಲೂ ನಿಮ್ಮನ್ನು ನೋಡಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅನ್ನುವಂಥದ್ದು, ಒಟ್ಟಿಗೆ ಇರಬೇಕು ಅನ್ನುವಂತಹದ್ದು ಕೂಡ ಅವರಿಗೆ ಇದೆ. ಆದರೆ ಅವರು ನಿಮ್ಮೊಂದಿಗೆ ಎಲ್ಲೋ ಅದನ್ನು ಹೇಳದೆ ಮುಚ್ಚಿಟ್ಟಿದ್ದಾರೆ ಅನ್ನುವಂತಹದ್ದು ಕೂಡ, ನಿಮ್ಮೊಂದಿಗೆ ಶೇರ್ ಮಾಡಿರಲ್ಲ ಈ ವಿಷಯಗಳನ್ನು ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ.
ಯಾವುದೇ ರೀತಿ ಪ್ರೀತಿಯಲ್ಲಿ ಯಾವುದೇ ರೀತಿಯ ಒಂದು ನೀವು ಅವರನ್ನು ಎಷ್ಟೇ ನೋವು ಮಾಡಿದರೂ ಕೂಡ ಅವರಾಗಿ ನಿಮ್ಮನ್ನು ಮಾತಾಡಿಸ್ತಾರೆ ಅನ್ನುವಂಥದ್ದು, ಅಥವಾ ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಕಾಂಪ್ರಮೈಸ್ ಆಗ್ತಾರೆ ಅವರು ನಿಮ್ಮೊಂದಿಗೆ ಅನ್ನುವಂತಹದ್ದನ್ನು ಅವರು ನಿಮ್ಮೊಂದಿಗೆ ಹೇಳದೆ ಅವರ ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂಥ ತಿಳಿತಿದೆ. ನೀವು ಎಷ್ಟೇ ಕೋಪ ಮಾಡಿಕೊಂಡ್ರೂ ಕೂಡ ನಿಮಗಿಂತ ಮೊದಲೇ ಅವರೇ ಒಂದು ಸಮಾಧಾನವಾಗಿ ಮತ್ತೆ ನಿಮ್ಮೊಂದಿಗೆ ಒಂದಾಗ್ತಾರೆ ಅನ್ನುವಂತಹದ್ದು. ಆದರೆ ಈ ವಿಚಾರವನ್ನು ಅವರು ನಿಮ್ಮೊಂದಿಗೆ ಹೇಳದೆ ಅವರ ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂತಹದ್ದು, ನಿಮಗೆ ಎಲ್ಲೋ ಬೇಸರ ಆಗುತ್ತೆ ಅನ್ನೋ ಕಾರಣದಿಂದ ಅವರು ನಿಮ್ಮೊಂದಿಗೆ ಈ ವಿಚಾರವನ್ನು ಹೇಳ್ಕೊಳ್ಳದೆ ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ. ಹೇಳಬೇಕು ಅನ್ನುವಂತಹದ್ದಿದ್ರೂ ಕೂಡ ನಿಮ್ಮೊಂದಿಗೆ ಶೇರ್ ಮಾಡದೆ ನೀವು ಬೇಸರ ಮಾಡ್ಕೊಳ್ತೀರಾ ಅನ್ನೋ ಕಾರಣದಿಂದ ನಿಮ್ಮೊಂದಿಗೆ ಶೇರ್ ಮಾಡದೆ ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಆ ವಿಚಾರಗಳನ್ನು ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ.
ನಿಂದರು.
ನೀವು ತುಂಬಾ ಸುಂದರವಾಗಿದ್ದೀರಾ ನೋಡೋದಕ್ಕೆ ಅನ್ನುವಂತಹದ್ದು ಕೂಡ, ಯಾವಾಗಲೂ ನಿಮ್ಮನ್ನು ನೋಡ್ತಾನೇ ಇರಬೇಕು ಅನ್ನುವಂತಹದ್ದು, ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ನಿಮ್ಮನ್ನೇ ನೋಡ್ತಾ ಇರಬೇಕು ಅನ್ನುವಂತಹದ್ದು ಕೂಡ ಅವರ ಮನಸ್ಸಿನಲ್ಲಿದೆ. ಆದರೆ ನಿಮ್ಮೊಂದಿಗೆ ಯಾವತ್ತೂ ಅದನ್ನು ಶೇರ್ ಮಾಡಿಲ್ಲ ಅನ್ನುವಂತಹದ್ದು ಕೂಡ ಅವರ ಮನಸ್ಸಿನಲ್ಲಿ ಇದೆ. ನಿಮ್ಮ ಹತ್ರ ಯಾವತ್ತೂ ಕೂಡ ಅವರು ಹೇಳಿರ್ಲಿಕ್ಕಿಲ್ಲ, ಯಾವಾಗಲೂ ನಿನ್ನನ್ನು ನೋಡ್ತಾನೆ ಇರಬೇಕು ಅನಿಸುತ್ತೆ ಅನ್ನುವಂತಹದ್ದು. ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಹೆಚ್ಚಾಗಿ ನಿಮ್ಮ ಕಡೆಯೇ ಅವರು ನಿಮ್ಮನ್ನು ನೆನಪು ಮಾಡ್ತಾನೆ ಇರ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆದರೆ ನಿಮ್ಮೊಂದಿಗೆ ಈ ವಿಚಾರಗಳನ್ನು ಶೇರ್ ಮಾಡದೆ ಹಾಗೇ ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ನಿಮಗೆ ಕೂಡ ಕೋಪ ಅನ್ನುವಂತಹದ್ದು ಜಾಸ್ತಿ ಇದೆ ಅನ್ನುವಂಥದ್ದು, ನಿಮ್ಮ ಮೇಲೆ ಪ್ರೀತಿ ಅನ್ನುವಂತಹದ್ದು ಜಾಸ್ತಿ ಇದೆ. ಆದರೆ ಎಲ್ಲೋ ನಿಮಗೆ ಕೋಪ ಅನ್ನುವಂಥದ್ದು ಕೂಡ ಜಾಸ್ತಿ ಇದೆ ಅನ್ನುವಂಥದ್ದು, ಹೆಚ್ಚು ಇದೆ ನಿಮಗೆ ಕೋಪ ಅನ್ನುವಂತಹದ್ದು ಕೂಡ ಗಮನಿಸಿದ್ದಾರೆ. ಆದರೆ ನಿಮ್ಮ ಹತ್ರ ಅದನ್ನು ಶೇರ್ ಮಾಡದೆ ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ. ಹೇಳಿದರೆ ಎಲ್ಲೋ ನಿಮಗೆ ನೋವಾಗುತ್ತೆ ಅನ್ನುವಂತಹ ಕಾರಣ, ಬೇಸರ ಆಗುತ್ತೆ, ಅಥವಾ ನೀವು ಅವರಿಂದ ದೂರ ಹೋಗ್ತೀರೇನೋ ಅನ್ನೋ ಕಾರಣದಿಂದ ಅದು ಯಾವುದನ್ನು ಕೂಡ ಹೇಳದೆ ಅವರು ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಿದೆ. ಯಾಕಂದರೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಅನ್ನುವಂತಹದ್ದಿದೆ. ಆ ಕಾರಣದಿಂದ ಅವರು ಆ ವಿಚಾರವನ್ನು ಹೇಳದೆ ಅವರ ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ.
ನಿಮಗೆ ದೇವರ ಆಶೀರ್ವಾದ ಅನ್ನುವಂಥದ್ದು ಹೆಚ್ಚಿದೆ ಅನ್ನುವಂಥದ್ದು ಕೂಡ ಅವರ ಮನಸ್ಸಿನಲ್ಲಿದೆ. ಹಾಗೂ ಆಧ್ಯಾತ್ಮಿಕವನ್ನು ಹೆಚ್ಚಾಗಿ ನೀವು ಫಾಲೋ ಮಾಡ್ತೀರಾ. ಯಾವುದೋ ಒಂದು ರೀತಿ ನಿಮ್ಮಲ್ಲಿ ಒಂದು ಪಾಸಿಟಿವ್ ಶಕ್ತಿ ಅನ್ನುವಂತಹದ್ದು ಇದೆ ಅನ್ನುವಂಥದ್ದು ಅವರ ಮನಸ್ಸಿನಲ್ಲಿ ಇದೆ. ಆದರೆ ಅವರು ನಿಮ್ಮೊಂದಿಗೆ ಯಾವತ್ತೂ ಕೂಡ ಹೇಳಿಲ್ಲ. ಅವರಿಗೆ ಆ ವಿಚಾರಗಳು ತಿಳಿದಿದೆ, ಆದರೆ ಅವರು ನಿಮ್ಮ ಹತ್ರ ಶೇರ್ ಮಾಡಿಕೊಂಡಿಲ್ಲ, ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಈ ವಿಚಾರವನ್ನು ಅನ್ನುವಂಥದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಆಧ್ಯಾತ್ಮಿಕದಲ್ಲಿ ಒಂದು ರೀತಿ ನೀವು ಥರ್ಡ್ I open ಆಗಿರ್ಬೋದು ಅನ್ನುವಂತಹದ್ದು ಕೂಡ ಅವರು ಗಮನಿಸಿದ್ದಾರೆ ಅನ್ನುವಂಥದ್ದು. ಅಂದರೆ ಅವರ ಮನಸ್ಸಿನಲ್ಲಿ ಇದೆ ಈ ವಿಚಾರಗಳು. ಆಧ್ಯಾತ್ಮಿಕದಲ್ಲಿ ಒಂದು ರೀತಿ ನೀವು ಸಕ್ಸಸ್ ಆಗಿದ್ದೀರಾ ಅನ್ನುವಂಥದ್ದು, ಮುಂದೆ ಮುಂದೆ ಇದ್ದೀರಾ ಅನ್ನುವಂಥದ್ದು ಅವರು ತಿಳ್ಕೊಂಡಿದ್ದಾರೆ. ಆದರೆ ಅದನ್ನು ನಿಮ್ಮ ಹತ್ರ ಯಾವತ್ತೂ ಕೂಡ ಅವರು ಹಂಚ್ಕೊಂಡಿಲ್ಲ ಅನ್ನುವಂಥದ್ದು, ನಿಮ್ಮ ಹತ್ರ ಆ ವಿಚಾರಗಳನ್ನು ಹೇಳ್ಕೊಂಡಿಲ್ಲ ಅನ್ನುವಂಥದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಸೊ ಇದಿಷ್ಟು ಸೆಕೆಂಡ್ ಪೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರ ಸೆಕೆಂಡ್ ಕಾರ್ಡ್ ಅವರಿಗೋಸ್ಕರ ರೀಡಿಂಗ್ ಆಗಿದೆ. ಸೊ ಇದು general reading. ನಿಮಗೆ ಈ ರೀಡಿಂಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ತಿಳಿಸಿ. ಥರ್ಡ್ ಪೈಲ್ ಯಾರು, ಈ ಪೈಲನ್ನು ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರ ಥರ್ಡ್ ಒನ್ ಕಾರ್ಡನ್ನು ಅವರಿಗೋಸ್ಕರ ಮಾಡ್ತಾ ಇದ್ದೀನಿ. ಸೊ ರೀಡಿಂಗ್ ನಿಮ್ಮ ಏಂಜಲನ್ನು ಕೂಡ ನೆನಪು ಮಾಡ್ಕೊಳ್ಳಿ. ನೀವು ಪ್ರೀತಿಸಿದಂತಹ ಅವರು ನಿಮ್ಮ ಹತ್ರ ಶೇರ್ ಮಾಡದೆ ಯಾವ ವಿಚಾರಗಳನ್ನು ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಅಂತ ನೋಡೋಣ. ಓಕೆ, 99 ಬಂದಿದೆ. ಸೊ ನೀವು ತುಂಬಾ ಒಂದು ಜ್ಞಾನವಂತರು ಅನ್ನುವಂಥದ್ದು ಕೂಡ ಅವರಿಗೆ ತುಂಬಾ ತಿಳಿದಿದೆ. ಹಾಗೆ ಎಷ್ಟೇ ನಿಮ್ಮ ಜೀವನದಲ್ಲಿ ಕಷ್ಟಗಳಿದ್ದರೂ ಕೂಡ, ಬ್ಯಾಡ್ ಕರ್ಮ ಅನ್ನುವಂಥದ್ದು, ಅಂದರೆ ಯಾವುದೋ ಒಂದು ರೀತಿ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳಿದ್ದರೂ ಅವರು ಅದನ್ನು ಗಮನಿಸಿದ್ದಾರೆ. ಹಾಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳದೆ, ನಿಮಗೆ ಹೇಳದೆ ಅವರ ಮನಸ್ಸಿನಲ್ಲೇ ಅದನ್ನು ಬಚ್ಚಿಟ್ಟಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಿದೆ. ಅಂದರೆ ಎಷ್ಟೇ ಕಷ್ಟಗಳು ನಿಮ್ಮ ಜೀವನದಲ್ಲಿ ಇದ್ದರೂ ಕೂಡ ನೀವು ತುಂಬ ಜ್ಞಾನವಂತರಾಗಿದ್ದೀರಾ. ಆ ಜ್ಞಾನದಿಂದ ಒಂದು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತಾ ಇದ್ದೀರಾ ಜೀವನವನ್ನು ಅನ್ನುವಂತಹದ್ದು ಅವರಿಗೆ ಚೆನ್ನಾಗಿ ಗೊತ್ತಿದೆ. ಆದರೆ ನಿಮ್ಮ ಹತ್ರ ಯಾವತ್ತೂ ಕೂಡ ಅದನ್ನು ಶೇರ್ ಮಾಡಿರಲ್ಲ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನಿಮ್ಮ ಜೀವನದಲ್ಲಿ ಕಷ್ಟ ಇದ್ದರೂ ಕೂಡ ನೀವು ಅದನ್ನು ತೋರಿಸ್ಕೊಳ್ಳದೆ ಒಂದು ಚೆನ್ನಾಗಿ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ಜೀವನವನ್ನು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀರಾ, ಒಂದು ಉತ್ತಮ ರೀತಿಯಲ್ಲಿ ನಿಭಾಯಿಸ್ಕೊಂಡು ಹೋಗ್ತಿದ್ದೀರಾ. ಅಷ್ಟು ಜ್ಞಾನ ನಿಮ್ಮಲ್ಲಿ ಇದೆ ಅನ್ನುವಂತಹದ್ದನ್ನು ಅವರು ನಿಮ್ಮ ಹತ್ರ ಹೇಳದೆ ಅವರ ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ನೀವು ತುಂಬಾ ಸ್ಟ್ರಾಂಗ್ ಇದ್ದೀರಾ, ಅಂದರೆ ತುಂಬಾ ಒಂದು ಸ್ಟ್ರಾಂಗ್ ಆಗಿರುವಂತಹ ವ್ಯಕ್ತಿತ್ವ. ನೋಡಲಿಕ್ಕೆ ಕೂಡ ಸ್ವಲ್ಪ ದಪ್ಪ ಇದ್ದೀರಾ ಅನ್ನುವಂಥದ್ದು ಅವರಿಗೆ ಅನಿಸಿದೆ. ಆದರೆ ನಿಮಗೆ ಬೇಸರ ಆಗುತ್ತೆ ಅನ್ನೋ ಕಾರಣದಿಂದ ಆ ವಿಚಾರವನ್ನು ಅವರು ಮನಸ್ಸಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ನೋಡಲಿಕ್ಕೆ ತುಂಬಾ ಸ್ವಲ್ಪ ದಪ್ಪ ಇದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಹಾಗೆ ಎಷ್ಟೇ ಕಷ್ಟಗಳಿದ್ರೂ ಕೂಡ ನೀವು ಅದನ್ನು ತೋರಿಸದೆ ಸ್ಟ್ರಾಂಗ್ ಆಗಿ ಮುಂದೆ ಹೋಗ್ತೀರಾ, ಮುಂದೆ ಅಂದರೆ ನಿಮ್ಮ ಜೀವನವನ್ನು ಒಂದು ಸುಂದರವಾಗಿ ಸ್ಟ್ರಾಂಗ್ ಆಗಿ ನಡೆಸ್ಕೊಂಡು ಹೋಗ್ತೀರಾ ಅನ್ನುವಂತಹದ್ದನ್ನು ಅವರು ನಿಮ್ಮ ಹತ್ರ ಹೇಳಿಲ್ಲ. ಒಂದು ವೇಳೆ ದಪ್ಪ ಇದ್ದೀರಾ ಅನ್ನುವಂಥದ್ದು ಹೇಳಿದರೂ ನಿಮಗೆ ಎಲ್ಲೋ ಬೇಸರ ಆಗುತ್ತೆ ಅನ್ನೋ ಕಾರಣದಿಂದ ಅವರು ನಿಮ್ಮ ಹತ್ರ ಹೇಳದೆ ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. The prayer ಬಂದಿರೋದ್ರಿಂದ ಅವರು ಯಾವಾಗಲೂ ನಿಮ್ಮ ಜೊತೆ ಮಾತಾಡಬೇಕು ಅನ್ನುವಂತಹದ್ದೇ, ನಿಮ್ಮನ್ನು ಭೇಟಿಯಾಗಬೇಕು, ನಿಮ್ಮನ್ನು ಮಾತಾಡಬೇಕು ಅನ್ನುವಂಥದ್ದೇ ಹೆಚ್ಚು ಅವರು ಬಯಸ್ತಾ ಇರ್ತಾರೆ. ಸೊ ಅದನ್ನು ನಿಮ್ಮ ಹತ್ರ ಹೇಳಿರಲ್ಲ ಅನ್ನುವಂಥದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಅಂದರೆ ಯಾವಾಗಲೂ ದೇವರ ಹತ್ರ ಅವರು ಬೇಡ್ಕೊಳ್ತಾ ಇರ್ತಾರೆ, ನಿಮ್ಮ ಜೊತೆ ಇರಬೇಕು, ನಿಮ್ಮ ಹತ್ರ ಮಾತಾಡ್ತಾ ಇರಬೇಕು ಅನ್ನುವಂಥದ್ದು, ಹೆಚ್ಚು ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನುವಂತಹದ್ದು, ನಿಮ್ಮನ್ನು ಯಾವಾಗಲೂ ನೋಡಬೇಕು, ಮಾತಾಡಬೇಕು, ಮೀಟ್ ಮಾಡಬೇಕು, ಈ ರೀತಿಯ ಮನಸ್ಥಿತಿ ಅವರಿಗೆ ಹೆಚ್ಚಿದೆ. ಆದರೆ ನಿಮ್ಮ ಹತ್ರ ಎಲ್ಲೂ ಕೂಡ ಹೇಳಿರಲ್ಲ. ಅವರು ಯಾವಾಗಲೂ ದೇವರನ್ನು ಪ್ರಾರ್ಥಿಸ್ತಾ ಇರ್ತಾರೆ ಅನ್ನುವಂಥದ್ದು ತಿಳಿತಾ ಇದೆ. ಆದರೆ ಈ ವಿಷಯವನ್ನು ನಿಮ್ಮ ಹತ್ರ ಹೇಳದೆ ಮುಚ್ಚಿಟ್ಟಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ.
ಇಲ್ಲಿ ಕೆಲವರು ಸಿಂಗಲ್ ಪೇರೆಂಟ್ ಆಗಿರ್ಬೋದು ಅನ್ನುವಂತಹದ್ದು ಕೂಡ ಇದೆ. ಹಾಗಾಗಿ ಸ್ವಲ್ಪ ಕಷ್ಟದ ಜೀವನ ನಿಮ್ಮ ಜೀವನದಲ್ಲಿ ಸ್ವಲ್ಪ ಕಷ್ಟ ಅನ್ನುವಂಥದ್ದು ಇದೆ. ಹಣಕಾಸಿನ ಪ್ರಾಬ್ಲಮ್ ಕೂಡ ನಿಮಗೆ ಇದೆ ಅನ್ನುವಂತಹದ್ದು ಅವರಿಗೆ ಗೊತ್ತಿದೆ. ಆದರೆ ನಿಮ್ಮ ಹತ್ರ ಆ ವಿಚಾರಗಳನ್ನು ಹೇಳಿದರೆ ಎಲ್ಲೋ ಒಂದು ರೀತಿ ನಿಮಗೆ ಬೇಸರ ಅನ್ನುವಂಥದ್ದು ಆಗುತ್ತೆ ಅನ್ನೋ ಕಾರಣದಿಂದ ಅವರು ನಿಮ್ಮೊಂದಿಗೆ ಯಾವ ವಿಚಾರಗಳನ್ನು, ಈ ರೀತಿಯ ವಿಚಾರಗಳನ್ನು ಅವರು ಹೇಳ್ತಾ ಇಲ್ಲ. ಯಾವುದೋ ಒಂದು ರೀತಿಯ ಕಷ್ಟ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಇದೆ ಅನ್ನುವಂಥದ್ದು ಕೂಡ ಅವರಿಗೆ ತಿಳಿದಿದೆ. ಆದರೆ ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇಲ್ಲ ಅನ್ನುವಂಥದ್ದು, ಅಮೌಂಟಿನ ಪ್ರಾಬ್ಲಮ್ ಕೂಡ ಇದೆ ಅನ್ನುವಂಥದ್ದು ಅವರಿಗೆ ಗೊತ್ತಿದೆ. ಆದರೆ ಆ ವಿಚಾರಗಳನ್ನು ಕೂಡ ನಿಮ್ಮೊಂದಿಗೆ ಹೇಳದೆ ಮುಚ್ಚಿಟ್ಟಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಯಾವುದೋ ಒಂದು ರೀತಿ ಹಣಕಾಸಿನ ಸಮಸ್ಯೆ ಇದೆ ಅನ್ನುವಂತಹದ್ದು ಅವರಿಗೆ ತಿಳಿದಿದೆ. ಆದರೆ ನೀವು ಅದನ್ನು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀರಾ ಅನ್ನುವಂತಹದ್ದು ಕೂಡ ಅವರಿಗೆ ಗೊತ್ತಿದೆ. ಆದರೆ ಈ ವಿಚಾರಗಳನ್ನೆಲ್ಲ ಅವರು ನಿಮ್ಮೊಂದಿಗೆ ಚರ್ಚೆ ಮಾಡ್ತಾ ಇಲ್ಲ ಅನ್ನುವಂತಹದ್ದು, ಚರ್ಚೆ ಮಾಡೋದ್ರಿಂದ ಎಲ್ಲೋ ನಿಮಗೆ ಬೇಸರ ಆಗುತ್ತೆ ಅನ್ನೋದ ಕಾರಣದಿಂದ ಅವರು ನಿಮ್ಮ ಹತ್ರ ಈ ಯಾವ ವಿಷಯಗಳನ್ನು ಅವರ ಮನಸ್ಸಿನಲ್ಲಿದ್ದರೂ ಕೂಡ ನಿಮ್ಮ ಹತ್ರ ಹೇಳ್ಕೊಳ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಹಾಗೂ ನೀವು ತುಂಬಾ ಸ್ಟ್ರಾಂಗ್ ಆಗಿ ಇದ್ದೀರಾ, ಹಾಗೂ ಚೆನ್ನಾಗಿ ನೀವು ಬ್ಯಾಲೆನ್ಸ್ ಕೂಡ ಮಾಡ್ತಾ ಇದ್ದೀರಾ, ಹಾಗೂ ನಿಮಗೆ ದೇವರ ಆಶೀರ್ವಾದ ಅನ್ನುವಂತಹದ್ದು ಇದೆ ಅನ್ನುವಂಥದ್ದು ಕೂಡ ಅವರಿಗೆ ತಿಳಿದಿದೆ. ಎಷ್ಟೇ ಕಷ್ಟಗಳು ನಿಮ್ಮ ಜೀವನದಲ್ಲಿದ್ದರೂ ನೀವು ಒಂದು ಸ್ಟ್ರಾಂಗ್ ಆಗಿ ಉತ್ತಮವಾಗಿ ನಿಮ್ಮ ಜೀವನವನ್ನು ಉತ್ತಮ ಜ್ಞಾನದಿಂದ ನಡೆಸ್ಕೊಂಡು ಹೋಗ್ತಿದ್ದೀರಾ. ಹಾಗೆ ದೇವರ ಆಶೀರ್ವಾದ ನಿಮ್ಮ ಮೇಲೆ ತುಂಬಾ ಇದೆ ಅನ್ನುವಂತಹದ್ದು ಕೂಡ ಅವರಿಗೆ ಗೊತ್ತಿದೆ. ಆದರೆ ನಿಮ್ಮ ಹತ್ರ ಈ ವಿಚಾರಗಳನ್ನು ಎಲ್ಲೂ ಅವರು ಹೇಳ್ಕೊಂಡಿಲ್ಲ ಅನ್ನುವಂಥದ್ದು ಇಲ್ಲಿ ಅದನ್ನು ಮುಚ್ಚಿಟ್ಟಿದ್ದಾರೆ ಅನ್ನುವಂತಹದ್ದು. ಅಂದರೆ ನಿಮ್ಮ ಹತ್ರ ಈ ವಿಚಾರಗಳನ್ನು ಅವರು ಹೇಳ್ಕೊಂಡಿಲ್ಲ. ಯಾವುದೇ ರೀತಿ ಹಣಕಾಸಿನ ಸಮಸ್ಯೆಗಳು ಇದ್ದರೂ ಕೂಡ ಒಂದು ರೀತಿ ಉತ್ತಮವಾಗಿ ಜ್ಞಾನದಿಂದ ನೀವು ಉತ್ತಮವಾದ ಜೀವನವನ್ನು ನಡೆಸ್ತಿದ್ದೀರಾ ಅನ್ನುವಂತಹದ್ದನ್ನು ನಿಮ್ಮ ಹತ್ರ ಎಲ್ಲೂ ಕೂಡ ಅವರು ಹೇಳ್ಕೊಂಡಿರಲ್ಲ, ಹೇಳ್ಕೊಳ್ಳದೆ ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಓಕೆ, ಇದಿಷ್ಟು ಥರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಾ, ಥರ್ಡ್ ಒನ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಾ ಅವರಿಗೋಸ್ಕರ ಈ ರೀಡಿಂಗ್ ಆಗಿದೆ. ಇದಿಷ್ಟು general reading. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ತಿಳಿಸಿ. ಫೋರ್ತ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದರೆ ಈ ಕಾರ್ಡನ್ನು ಅವರಿಗೋಸ್ಕರ ರೀಡಿಂಗ್ ಮಾಡ್ತಾ ಇದ್ದೀನಿ.
ನಿಮ್ಮ ಪ್ರೇಮಿ ನಿಮ್ಮಿಂದ ಯಾವ ಭಾವನೆಗಳನ್ನು ಮುಚ್ಚಿಟ್ಟಿದ್ದಾರೆ ಅನ್ನುವಂಥದ್ದು ನೋಡೋಣ. ನಿಮ್ಮ ಹತ್ರ ಹೇಳ್ಕೊಳ್ಳದೆ ಯಾವ ವಿಚಾರಗಳನ್ನು ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂತಹದ್ದು. ಓಕೆ, ಯಾವುದೋ ಒಂದು ರೀತಿಯ ಕಷ್ಟದ ದಿನಗಳು ನಿಮ್ಮ ಜೀವನದಲ್ಲಿ ಇದ್ದರೂ ಕೂಡ ನೀವು ಒಂದು ರೀತಿಯಲ್ಲಿ ಅದೆಲ್ಲವನ್ನು ಎದುರಿಸಿ ಮುಂದೆ ಸಾಗಿದ್ದೀರಾ ಅನ್ನುವಂಥದ್ದು ಅವರಿಗೆ ಅವರ ಮನಸ್ಸಿನಲ್ಲೇ ಇದೆ. ಆದರೆ ಯಾವತ್ತೂ ಕೂಡ ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಓಕೆ, ನೀವು ಇಲ್ಲಿ ಕೆಲವೊಬ್ಬರು ಏನಾದರೂ ಹೀಲರ್ ಕೂಡ ಆಗಿದ್ದೀರಾ ಅನ್ನುವಂಥದ್ದು, ಅಂದರೆ ಬೇರೆಯವರ ನೋವುಗಳನ್ನು ಹೋಗಲಾಡಿಸುವಂತಹವರು, ಅಂದರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಸಮಾಜಕ್ಕೆ ಉತ್ತಮವಾಗುವಂತಹ ಕೆಲಸ ಕಾರ್ಯಗಳನ್ನು ಮಾಡುವಂತಹವರು ಕೂಡ ಈ ಪೈಲನ್ನು, ಈ ಕಾರ್ಡನ್ನು ಫೋರ್ತ್ ಒನ್ ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಫೋರ್ತ್ ಪೈಲನ್ನು ಅಂತೇಳ್ಬಿಟ್ಟು ಅನಿಸ್ತಾ ಇದೆ. ಸೊ ಎಲ್ಲೂ ನೀವು ತುಂಬ ಜನಕ್ಕೆ ಸಹಾಯ ಯಾವುದೋ ಒಂದು ರೀತಿಯಲ್ಲಿ ಸಹಾಯ ಮಾಡ್ತಾ ಇದ್ದೀರಾ ಅನ್ನುವಂತಹದ್ದು ಕೂಡ ಅವರಿಗೆ ಗೊತ್ತಿದೆ. ಆ ವಿಚಾರಗಳನ್ನು ಅವರು ನಿಮ್ಮೊಂದಿಗೆ ಯಾವತ್ತೂ ಕೂಡ ಆ ವಿಚಾರದ ಬಗ್ಗೆ ಮನಸ್ಸು ಬಿಚ್ಚಿ ಮಾತಾಡಿಲ್ಲ, ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ನಿಮ್ಮನ್ನು ನಿಮ್ಮ ಮೇಲೆ ತುಂಬಾ ಪ್ರೀತಿ ಅನ್ನುವಂಥದ್ದು ಇದೆ. ಕೆಲವೊಮ್ಮೆ ಈ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರೋದು, ಫೋರ್ತ್ ಒನ್ ಕಾರ್ಡನ್ನು ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರ ಅವರು ಇಲ್ಲಿ ಸಿಂಗಲ್ ಆಗಿರ್ಬೋದು. ಅಂದರೆ ಇನ್ನೂ ನೀವು ಪ್ರೀತಿಯನ್ನು ಒಪ್ಕೊಂಡಿಲ್ಲ ಅನ್ನುವಂಥದ್ದು ಕೂಡ ಇಲ್ಲಿ ತಿಳಿತಾ ಇದೆ. ಸೊ ಯಾವಾಗಲೂ ನಿಮ್ಮ ಪ್ರೀತಿಯನ್ನು ನೀವು ಒಪ್ಕೊಂಡಿಲ್ಲ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಯಾವಾಗಲೂ ಅವರು ನಿಮ್ಮ ಪ್ರೀತಿಯನ್ನೇ ಬಯಸ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನೀವು ಯಾವಾಗ ಅವರ ಪ್ರೀತಿಯನ್ನು ಒಪ್ಕೊಳ್ತೀರಾ ಅನ್ನುವಂಥದ್ದನ್ನು ಕಾತುರದಿಂದ ಕಾಯ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹಾಗೂ ಅವರ ಮನಸ್ಸಿನಲ್ಲಿ ನೀವು ಯಾವಾಗಲೂ ಅವರ ಜೊತೆ ಇರಬೇಕು ಅನ್ನುವಂಥದ್ದು, ಅವರ ಪ್ರೀತಿಯನ್ನು ಒಪ್ಕೊಳ್ಬೇಕು ಅನ್ನುವಂತಹದ್ದು ಅವರಿಗೆ ಅವರ ಮನಸ್ಸಿನಲ್ಲಿ ಇದೆ. ಆದರೆ ಅವರು ಅದನ್ನು ಹೇಳ್ತಾ ಇಲ್ಲ ನಿಮ್ಮ ಹತ್ರ ಅನ್ನುವಂಥದ್ದು. ಇಲ್ಲಿ ಕೆಲವರು ಒನ್ ವೇ ಲವ್ ಆಗಿರ್ಬೋದು. ಅಂದರೆ ನಿಮಗೆ ಗೊತ್ತಿಲ್ಲ ಅನಿಸುತ್ತೆ ಕೆಲವೊಮ್ಮೆ. ಅಂದರೆ ಅವರು ತುಂಬಾ ಪ್ರೀತಿಸ್ತಾ ಇದ್ದಾರೆ ನಿಮ್ಮನ್ನು, ಆದರೆ ನಿಮ್ಮ ಮನಸ್ಸಿನಲ್ಲಿ ಒಂದು ಲೈಟಾಗಿ ತಗೊಂಡಿರ್ಬೋದು ಅವರ ಬಗ್ಗೆ ಅನ್ನುವಂಥದ್ದು. ಕೆಲವೊಬ್ಬರಿಗೆ ಇಲ್ಲಿ ನಿಮ್ಮ ಸೋಲ್ಮೇಟ್ ಕೂಡ ಆಗಿರ್ಬೋದು ಅನ್ನುವಂಥದ್ದು ಕೂಡ ಇಲ್ಲಿ ತಿಳಿತಾ ಇದೆ. general reading ಇದು. ಕೆಲವೊಬ್ಬರಿಗೆ ನಿಮ್ಮ ಸೋಲ್ಮೇಟ್ ಕೂಡ ಇರ್ಬೋದು ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ. ನಿಮ್ಮನ್ನು ತುಂಬಾ ಪ್ರೀತಿಸ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಅವರ ಪ್ರೀತಿಯನ್ನು ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ, ಅವರ ಟ್ರೂ ಲವನ್ನು ನೀವು ಅರ್ಥ ಮಾಡ್ಕೊಳ್ತಿಲ್ಲ ಅಂತ ಹೇಳಬೇಕು ಅನ್ನುವಂಥದ್ದು ಅವರ ಮನಸ್ಸಿನಲ್ಲಿದೆ. ಆದರೆ ಅವರು ನಿಮ್ಮೊಂದಿಗೆ ಅದನ್ನು ಹೇಳ್ತಾ ಇಲ್ಲ ಅನ್ನುವಂಥದ್ದು, ಎಲ್ಲೋ ಒಂದು ರೀತಿ ಅವರು ಹಾಗೆ ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಓಪನ್ ಆಗಿ ಅವರು ನಿಮ್ಮೊಂದಿಗೆ ಚರ್ಚೆ ಅಂದರೆ ಈ ವಿಚಾರಗಳ ಬಗ್ಗೆ ತುಂಬಾ ಪ್ರೀತಿ ಅನ್ನುವಂಥದ್ದು ಅವ್ರ ಹತ್ರ ಇದೆ. ಆದರೆ ಅದನ್ನು ಎಲ್ಲೋ ಒಂದು ತೋರಿಸ್ಕೊಳ್ತಾ ಇಲ್ಲ, ಅವರು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇಲ್ಲ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ನೀವು ನೋಡಲಿಕ್ಕೂ ಕೂಡ ಇಲ್ಲಿ ತುಂಬಾ ಸುಂದರವಾಗಿದ್ದೀರಾ ಅನ್ನುವಂಥದ್ದು, ಉತ್ತಮ ವ್ಯಕ್ತಿತ್ವ ಅನ್ನುವಂಥದ್ದು ನಿಮ್ಮಲ್ಲಿದೆ ಅನ್ನುವಂಥದ್ದು ಕೂಡ ಅವರ ಮನಸ್ಸಿನಲ್ಲಿದೆ. ಆದರೆ ಅವರು ಎಲ್ಲೋ ಒಂದು ರೀತಿಯಲ್ಲಿ ನಿಮ್ಮಿಂದ ಅದನ್ನು ಕೂಡ ಮುಚ್ಚಿಟ್ಟಿದ್ದಾರೆ ಅನ್ನುವಂಥದ್ದು, ನಿಮ್ಮ ಹತ್ರ ಶೇರ್ ಮಾಡಿಲ್ಲ ಅವರು ಅನ್ನುವಂತಹದ್ದನ್ನು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ನಿಮ್ಮ ಹತ್ರ ಹಣಕಾಸು ತುಂಬಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಅಂದರೆ ಹಣಕಾಸಿನ ವಿಚಾರದಲ್ಲಿ ತುಂಬಾ ನೀವು ಉತ್ತಮ ರೀತಿಯಲ್ಲಿ ಇದೆ ನಿಮ್ಮ ಜೀವನ ಹಣಕಾಸಿನ ವಿಚಾರದಲ್ಲಿ, ಹಾಗೂ ನೋಡಲಿಕ್ಕೆ ಕೂಡ ತುಂಬಾ ಸುಂದರವಾಗಿದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ ನನಗೆ. ಸೊ ಅವರಿಗೆ ಆ ವಿಚಾರಗಳು ಗೊತ್ತಿದೆ. ಹಣಕಾಸಿನ ವಿಚಾರದಲ್ಲಿ ನೀವು ತುಂಬ ಉತ್ತಮವಾದ ಒಂದು ಅಂದರೆ ನಿಮಗೆ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ಜೀವನ ನಡೆಸುವಂತಹ ಹಣಕಾಸು ನಿಮ್ಮಲ್ಲಿ ಇದೆ ಅನ್ನುವಂತಹದ್ದು ಅವರು ನಿಮ್ಮಿಂದ ನಿಮ್ಮ ಹತ್ರ ಯಾವತ್ತೂ ಕೂಡ ಈ ವಿಚಾರಗಳನ್ನು ನಿಮ್ಮೊಂದಿಗೆ ಹೇಳಿಲ್ಲ ಅನ್ನುವಂತಹದ್ದು, ಚರ್ಚೆ ಮಾಡಿಲ್ಲ ಅನ್ನುವಂಥದ್ದು ಮನಸ್ಸಿನಲ್ಲಿದ್ದರೂ ಕೂಡ ಅವರು ಯಾವತ್ತೂ ಅದನ್ನು ಅವರು ನಿಮ್ಮ ಹತ್ರ ಹೇಳಲಿಲ್ಲ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ನೀವು ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ, ನೋಡಲಿಕ್ಕೆ ತುಂಬಾ ಸುಂದರವಾಗಿದ್ದೀರಾ, ಆದರೆ ನೀವು ದಪ್ಪ ಇದ್ದೀರಾ ಅನ್ನುವಂಥ ವಿಚಾರ ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಸೊ ಆ ವಿಚಾರವನ್ನು ಕೂಡ ಅವರು ಹೇಳಿಲ್ಲ ಅನ್ನುವಂಥದ್ದು ಅವರ ಮನಸ್ಸಿನಲ್ಲಿದೆ. ನೀವು ತುಂಬ ದಪ್ಪ ಇದ್ದೀರಾ ಅನ್ನುವಂಥದ್ದು, ಅಂದರೆ ಸ್ವಲ್ಪ ತೆಳ್ಳಗಾಗಿ ಅಂತ ಹೇಳುವಂತಹ ಮನಸ್ಥಿತಿ ಅವರಲ್ಲಿದ್ದರೂ ಕೂಡ ಆ ವಿಚಾರಗಳನ್ನು ಅವರು ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ನೀವು ಯಾವಾಗಲೂ ತುಂಬ ಹ್ಯಾಪಿಯಾಗಿರ್ತೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಬೇರೆಯವ್ರ ಜೊತೆ ಎಲ್ಲೋ ಒಂದು ರೀತಿ ನಿಮ್ಮ ಕನೆಕ್ಷನ್ ಕಡಿಮೆ ಇದ್ದರೂ ಕೂಡ, ಅಂದರೆ ತುಂಬ ಮಾತಾಡಲ್ಲ ಈ ರೀತಿಯ ಇದ್ದರೂ ಕೂಡ ತುಂಬ ಜನಕ್ಕೆ ನೀವು ಸಹಾಯ ಮಾಡ್ತೀರಾ. ಉತ್ತಮವಾದ ಒಂದು ಉತ್ತಮ ನಡವಳಿಕೆ ಅನ್ನುವಂಥದ್ದು ನಿಮ್ಮಲ್ಲಿದೆ ಅನ್ನುವಂಥದ್ದನ್ನು ಅವರು ಗಮನಿಸಿದ್ದಾರೆ. ಆದರೆ ನಿಮ್ಮ ಹತ್ರ ಅವರು ಅದನ್ನು ಹೇಳ್ಕೊಂಡಿಲ್ಲ ಅನ್ನುವಂತಹದ್ದು ಕೂಡ ಅವರ ಮನಸ್ಸಿನಲ್ಲೇ ಇದೆ ಅನ್ನುವಂತಹದ್ದು, ಹೇಳದೆ ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿತಾ ಇದೆ.
ನಿಮ್ಮ ಜೊತೆ ಯಾವಾಗಲೂ ಒಟ್ಟಿಗೆ ಇರಬೇಕು ಅನ್ನುವಂತಹದ್ದು ಅವರ ಮನಸ್ಥಿತಿ ಮನಸ್ಸಿನಲ್ಲಿದೆ. ಯಾವಾಗಲೂ ಒಟ್ಟಿಗೆ ಇರಬೇಕು, ಒಂದಾಗಿರಬೇಕು ಅನ್ನುವಂತಹದ್ದು ಅವರ ಮನಸ್ಸಿನಲ್ಲಿ ಯಾವಾಗಲೂ ಅದನ್ನು ನಿಮ್ಮೊಂದಿಗೆ ಹೇಳಬೇಕು ಅಂತ ಬಯಸ್ತಾರೆ. ಆದರೆ ಹೇಳದೆ ಅವರ ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು. ಯಾವಾಗಲೂ ನಿಮ್ಮ ಜೊತೆನೇ ಇರಬೇಕು ಅಂತ ಅವರು ಬಯಸ್ತಾರೆ. ಆದರೆ ನೀವು ಎಲ್ಲೋ ಒಂದು ರೀತಿ ಅವರಿಂದ ಸ್ವಲ್ಪ ದೂರ ಇದ್ದೀರಾ, ಅಥವಾ ಹೆಚ್ಚಾಗಿ ಅವರನ್ನು ಒಂದು ವೇಳೆ ಕಡಿಮೆ ಮಾತಾಡೋದಿರ್ಬೋದು, ಈ ರೀತಿ ಎಲ್ಲ ಇದೆ ಅನಿಸುತ್ತೆ. ಆದರೆ ಯಾವಾಗಲೂ ನಿಮ್ಮ ಜೊತೆಯಲ್ಲೇ ಇರಬೇಕು ಅಂತ ಬಯಸುವಂತಹ ಮನಸ್ಥಿತಿ ಅವರಲ್ಲಿದೆ. ಆದರೆ ಎಲ್ಲೋ ಅದನ್ನು ಹೇಳಿಲ್ಲ ನಿಮ್ಮ ಹತ್ರ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಎಲ್ಲೋ ಹೇಳದೆ ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು. ಯಾವಾಗಲೂ ನಿಮ್ಮ ಪ್ರೀತಿಯನ್ನು ಹೆಚ್ಚಾಗಿ ಬಯಸ್ತಾ ಇದ್ದಾರೆ. ಆದರೆ ಎಲ್ಲೋ ನೀವು ಒಂದು ರೀತಿಯಲ್ಲಿ ದೂರ ಇದ್ದೀರಾ ಅನ್ನುವಂಥದ್ದು, ಆ ಪ್ರೀತಿಯಿಂದ ಎಲ್ಲೋ ಒಂದು ರೀತಿ ದೂರ ಅಂತ ಹೇಳಿಬಿಟ್ಟು ಅವರಿಗೆ ಅನಿಸ್ತಾ ಇರುತ್ತೆ. ಆದರೆ ಅವರು ಯಾವಾಗಲೂ ನಿಮ್ಮ ಜೊತೆಯಲ್ಲೇ ಇರಬೇಕು ಅಂತ ಹೇಳಿ ಬಯಸ್ತಾರೆ. ಸೊ ನಿಮ್ಮ ಹತ್ರ ಮಾತಾಡ್ತಾ ಇರೋದಾಗಿರ್ಬೋದು, ನಿಮ್ಮ ಜೊತೆ ನಿಮ್ಮನ್ನು ಮೀಟ್ ಮಾಡೋದಾಗಿರ್ಬೋದು, ಯಾವಾಗಲೂ ನಿಮ್ಮನ್ನು ಭೇಟಿಯಾಗಬೇಕು, ನಿಮ್ಮ ಜೊತೆ ಇರಬೇಕು ಅನ್ನುವಂಥದ್ದೇ ಅವರ ಕನಸಾಗಿದೆ ಅನ್ನುವಂತಹದ್ದು. ಆದರೆ ಅವರು ನಿಮ್ಮ ಹತ್ರ ಎಲ್ಲೋ ಒಂದು ರೀತಿ ಈ ವಿಚಾರಗಳನ್ನು ಹೇಳದೆ ಮನಸ್ಸಿನಲ್ಲೇ ಇಟ್ಕೊಂಡಿದ್ದಾರೆ. ನಿಮ್ಮ ಬಗ್ಗೆ ಮೂಡಿದ ಭಾವನೆಗಳನ್ನೆಲ್ಲ ಮನಸ್ಸಲ್ಲೇ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಸೊ ಇದಿಷ್ಟು ಫೋರ್ತ್ ಪೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರ ಫೋರ್ತ್ ಒನ್ ಕಾರ್ಡ್ ಅವರಿಗೋಸ್ಕರ ಇದಿಷ್ಟು ರೀಡಿಂಗ್ ಆಗಿದೆ. ಸೊ ಈ ರೀಡಿಂಗ್ general reading ಇದು. ನಿಮ್ಮ ಪ್ರೇಮಿಗೆ ನಿಮ್ಮ ಮೇಲೆ ಯಾವುದೆಲ್ಲ ರೀತಿ ಒಂದು ಹೇಳಲಾಗದ ಭಾವನೆಗಳು ಅವರ ಮನಸ್ಸಿನಲ್ಲಿದೆ ಅನ್ನುವಂಥ ವಿಚಾರದ ಬಗ್ಗೆ ರೀಡಿಂಗ್ ಮಾಡಿದ್ದೀನಿ. ಸೊ ನಿಮಗೆ ಈ ರೀಡಿಂಗ್ ಇಷ್ಟ ಆಗಿದ್ದರೆ, general reading ಇದು, ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್.